ಜಿಲ್ಲೆಯ ಇಬ್ಬರು ಅಧಿಕಾರಿಗಳಿಗೆ ಲೋಕಾಯುಕ್ತರ ದಾಳಿ. ಪ್ರಕಾಶ್ ರೇವಣ್ಕರ್ಗೆ ಆದಾಯಕ್ಕಿಂತ 1 ಕೋಟಿ ರೂಪಾಯಿ ಹೆಚ್ಚಿನ ಆಸ್ತಿ. ರೂಪಾ ಹೆಸರಿನಲ್ಲಿ ಐದು ಮನೆ, 2.26 ಕೋಟಿ ರೂಪಾಯಿ ಆಸ್ತಿ. ಕಾರವಾರದಲ್ಲಿ ಇಬ್ಬರು ಅಧಿಕಾರಿಗಳಿಗೆ ಲೋಕಾಯುಕ್ತರು ಶಾಕ್ ನೀಡಿದ್ದಾರೆ. ಆದಾಯಕ್ಕಿಂತ ಹೆಚ್ಚಿನ ಆಸ್ತಿಯನ್ನು ಹೊಂದಿದ್ದಾರೆ ಎನ್ನುವ ದೂರಿನ ಹಿನ್ನೆಲೆಯಲ್ಲಿ ಕಾರವಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಪ್ರಕಾಶ್ ರೇವಣ್ಕರ್ ಮತ್ತು ಉತ್ತರ ಕನ್ನಡ ಜಿಲ್ಲಾ ಅಬಕಾರಿ ಇಲಾಖೆ ಉಪ ಆಯುಕ್ತೆ ಎಂ ರೂಪಾರವರ ಕಚೇರಿ ಮತ್ತು ಮನೆಯ ಮೇಲೆ ಏಕಕಾಲದಲ್ಲಿ ಬುಧವಾರ ದಾಳಿ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಅಂತಿಮವಾಗಿ ದಾಳಿಗೊಳಗಾದ ಅಧಿಕಾರಿಗಳ ಆಸ್ತಿ ಪತ್ತೆ ಮಾಡಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳ ಮಾಹಿತಿ ಪ್ರಕಾರ, ಕಾರವಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಪ್ರಕಾಶ್ ರೇವಣ್ಕರ್ ಹೆಸರಿನಲ್ಲಿ ಒಟ್ಟು ಸ್ಥಿರಾಸ್ತಿ 3.51 ಕೋಟಿ ಹಾಗೂ ಚಿರಾಸ್ತಿ 1.51 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಒಟ್ಟು ಎಂಟು ಮನೆಗಳಿದ್ದು, ಅವುಗಳಲ್ಲಿ ಐದು ಮನೆ ಮಾರಾಟವಾಗಿದೆ. ಇನ್ನು ಮೂರು ಮನೆಗಳು ಇವೆ. ಇವುಗಳ ಒಟ್ಟು ಮೌಲ್ಯ 2 ಕೋಟಿಗೂ ಅಧಿಕ ಎಂದು ಅಂದಾಜಿಸಲಾಗಿದೆ. ಹಬ್ಬುವಾಡ ರಸ್ತೆಯ ರೇವಣ್ಕರ್ ಚೇಂಬರ್ನಲ್ಲಿ ನೆಲ ಮತ್ತು ಮೊದಲ ಮಹಡಿ ಕಟ್ಟಡ ನೆಲ ಮಹಡಿಯಲ್ಲಿ ವ್ಯಾಪಾರ ಮಳಿಗೆ ಇದ್ದು, ಅದರ ಮೌಲ್ಯ ರೂಪಾಯಿ 60 ಲಕ್ಷಕ್ಕೂ ಹೆಚ್ಚು ಎಂದು ಅಂದಾಜಿಸಲಾಗಿದೆ. 9 ಲಕ್ಷ ರೂಪಾಯಿ ಮೌಲ್ಯದ ಕಾರು, 550 ಗ್ರಾಂ ಚಿನ್ನ, 350 ಗ್ರಾಂ ಬೆಳ್ಳಿ ಇದೆ ಎಂದು ಹೇಳಲಾಗಿದೆ. ಒಟ್ಟು 1 ಕೋಟಿಗೂ ಹೆಚ್ಚು ಆದಾಯಕ್ಕಿಂತ ಹೆಚ್ಚಿನ ಸಂಪಾದನೆ ಮಾಡಲಾಗಿದೆ. ಹಾಗೂ ಕಾರವಾರ ಅಬಕಾರಿ ಇಲಾಖೆ ಆಯುಕ್ತೆ ಎಂ ರೂಪಾ ಹೆಸರಿನಲ್ಲಿ 1.65 ಕೋಟಿ ರೂಪಾಯಿ ಸ್ಥಿರಾಸ್ತಿ, 61.5 ಲಕ್ಷ ರೂಪಾಯಿ ಪಾಲು ಚಿರಾಸ್ತಿ ಇದ್ದು, ಐದು ವಾಹನ, ಮನೆಗಳಿವೆ. 8 ಎಕರೆ 18 ಗುಂಟೆ ಕೃಷಿ ಜಮೀನು, 1.6 ಕೋಟಿ ರೂಪಾಯಿ ನಗದು, 13 ಲಕ್ಷ ಮೌಲ್ಯದ ಚಿನ್ನಾಭರಣಗಳು, 14 ಲಕ್ಷ ಮೌಲ್ಯದ ವಾಹನಗಳು, 33 ಲಕ್ಷ ಮೌಲ್ಯದ ಗೃಹೋಪಯೋಗಿ ವಸ್ತುಗಳು ಸೇರಿ ಒಟ್ಟು 2.26 ಕೋಟಿ ಆಸ್ತಿಯನ್ನು ಹೊಂದಿದ್ದಾರೆಂದು ತಿಳಿದುಬಂದಿದೆ. ಕಾರವಾರ ಅಂಕೋಲಾ ತಾಲೂಕಿನ ಅವರ್ಸಾದ, ಉಡುಪಿ, ಬೆಂಗಳೂರು ಹಾಗೂ ಶಿವಮೊಗ್ಗ ಸೇರಿದಂತೆ ಒಟ್ಟು ಎಂಟು ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಲಾಗಿತ್ತು. ಕಾರವಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ಪ್ರಕಾಶ್ ರೇವಣ್ಕರ್ ಹೊರ ಜಿಲ್ಲೆಯ ಬಿಲ್ಡರ್ನಲ್ಲಿ ಪಾರ್ಟ್ನರ್ನನ್ನಾಗಿ ಹಾಗೂ ಬಹುಮಹಡಿ ಕಟ್ಟಡಕ್ಕೆ ಕಾನೂನು ಬಾಹಿರವಾಗಿ ಪರವಾನಗಿ ನೀಡುವಲ್ಲಿ ಸಹಾಯ ಮಾಡಿ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಮಾಡಿದ್ದಾರೆ ಎಂಬ ದೂರು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿತ್ತು. ಕಾರವಾರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಾನೂನು ಬಾಹಿರ ಪರವಾನಗಿ ನೀಡಿದ ಮಾಹಿತಿ ಹೊರಬೀಳುವ ಸಾಧ್ಯತೆ ಇದೆ. ಪ್ರಕಾಶ್ ರೇವಣ್ಕರ್ ನಿವೃತ್ತಿ ಸಮಯದಲ್ಲಿ ಲೋಕಾಯುಕ್ತರ ಅತಿಥಿಯಾಗಿದ್ದು, ಸಾರ್ವಜನಿಕರ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.